ನಮಸ್ಕಾರ. ಮಹಾಭಾರತದ ಈ ಸಂಚಿಕೆಗೆ ತಮಗೆ ಸ್ವಾಗತ. ಈ ಪಾಂಡವರ ರಾಜಧಾನಿ ಈ ಇಂದ್ರಪ್ರಸ್ಥ ಬಹಳ ಸುಂದರವಾಗಿತ್ತು. ಅಲ್ಲಿಗೆ ಅನೇಕರು, ಅಂದರೆ ಈ ವೇದ ವೇದಾಂಗ ಪಾರಂಗತರು, ವರ್ತಕರು, ಕ್ಷತ್ರಿಯರು, ಇತರೆ ವೃತ್ತಿಯವರು ಎಲ್ಲರೂ ಬಂದು ನೆಲೆ ನೆಲೆಸಿದರು. ಪಾಂಡವರು ಬಹಳ ಧರ್ಮಕ್ಕೆ ಅನುಸಾರವಾಗಿ ಆಳ್ವಿಕೆಯನ್ನು ಮಾಡುತ್ತಿದ್ದರು. ಧರ್ಮರಾಯನ ಆಳ್ವಿಕೆ ಜನಪ್ರಿಯಗೊಂಡಿತು. ಪಾಂಡವರು ಈ ದ್ರೌಪದಿಯ ಬಗ್ಗೆ ಮಾಡಿಕೊಂಡ ನಿಯಮಾನುಸಾರವಾಗಿ ಅದನ್ನೇ ಪಾಲಿಸಿಕೊಂಡು ಹೋಗುತ್ತಿದ್ದರು. ಸ್ವಲ್ಪ ಕಾಲವಾದ ನಂತರ ಒಂದು ದಿನ ಒಬ್ಬ ಬ್ರಾಹ್ಮಣ ಅರಮನೆಯ ಮುಂದೆ ಬಂದು ಗೋಳಾಡತೊಡಗಿದ. ಆತ ಹೇಳತೊಡಗಿದ, ನನ್ನ ಗೋವುಗಳನ್ನು ಈ ಕಳ್ಳರು ಬಂದು ಅಪಹರಿಸಿಕೊಂಡು ಹೋದರು, ನನಗೆ ಬೇರೆ ಜೀವನಕ್ಕೆ ಮಾರ್ಗವೇ ಇಲ್ಲ, ಅವುಗಳನ್ನು ತಂದು ಕೊಡುವುದು ಈ ರಾಜಮನೆತನದವರ ಕರ್ತವ್ಯವಾಗಿದೆ. ನಾನು ನನ್ನ ಗೋವುಗಳಲ್ಲಿ ಇಲ್ಲದಿದ್ದರೆ ನಾನು ಜೀವಂತವಾಗಿ ಇರುವುದೇ ಇಲ್ಲ ಎಂದು ಹೇಳತೊಡಗಿದ. ಪರಿಪರಿಯಾಗಿ ಗೋಳಾಡತೊಡಗಿದ. ಅರ್ಜುನ ಇದನ್ನು ಕೇಳಿಸಿಕೊಂಡವನು ಹೊರಗೆ ಬಂದ. ಆ ಬ್ರಾಹ್ಮಣನ ವಿಷಯವನ್ನೆಲ್ಲ ಕೇಳಿ ಆ ಬ್ರಾಹ್ಮಣನಿಗೆ ಅಭಯವನ್ನು ಕೊಟ್ಟ. ನಾನು ನಿನ್ನ ಗೋವುಗಳನ್ನು ಹಿಂತಿರುಗಿಸಿ ಕೊಡುತ್ತೇನೆ, ನೀನು ಏನು ಯೋಚನೆ ಮಾಡಬೇಡ ಎಂದು ತನ್ನ ಬಿಲ್ಲು ಬಾಣಗಳನ್ನು ತೆಗೆದುಕೊಂಡು ಬರಲು ಹೊರಟವನು ಒಂದು ಹೆಜ್ಜೆ ಇಟ್ಟವನು ಸ್ತಂಭೀಭೂತನಾಗಿ ನಿಂತು ಬಿಟ್ಟ. ಅದಕ್ಕೆ ಕಾರಣಗಳಿದ್ದವು. ಆ ಬಿಲ್ಲು ಬಾಣಗಳನ್ನು ಇಟ್ಟ ಆಯುಧಾಗಾರ ಈ ಧರ್ಮರಾಯನ ಅಂತಃಪುರದ ಬಳಿ. ಈ ಧರ್ಮರಾಯ ಮತ್ತು ದ್ರೌಪದಿ ಒಟ್ಟಿಗೆ ಇರುವ ಕಾಲವಾಗಿತ್ತು ಅದು. ಹಾಗಾಗಿ ಅಲ್ಲಿ ಯಾರೂ ಪ್ರವೇಶಿಸುವಂತೆ ಇರಲಿಲ್ಲ. ಅರ್ಜುನ ಒಂದು ಕ್ಷಣ ಯೋಚನೆ ಮಾಡಿದ, ನಾನು ಅಲ್ಲಿಗೆ ಹೋದರೆ ನಿಯಮವನ್ನು ಮುರಿದಂತಾಗುತ್ತದೆ, ನಾನು ಅಲ್ಲಿಗೆ ಹೋಗದೆ ಹೋದರೆ ಈ ಬ್ರಾಹ್ಮಣನಿಗೆ ಕೊಟ್ಟ ಮಾತನ್ನು ನಾನು ನಡೆಸುವಂತೆ ಆಗುವುದಿಲ್ಲ, ಏನು ಮಾಡುವುದು ಎಂದುಕೊಂಡ. ಅವನು ನಿಶ್ಚಯಿಸಿದ, ನಾನು ತೀರ್ಥಯಾತ್ರೆಗೆ ಹೋದರೂ ಸರಿ, ವನವಾಸಕ್ಕೆ ಹೋದರೂ ಸರಿಯೇ, ಈತನಿಗೆ ಕೊಟ್ಟ ಮಾತನ್ನು ನೆರವೇರಿಸುವುದು ನನ್ನ ಕರ್ತವ್ಯ, ಏಕೆಂದರೆ ಅವನ ಜೀವನೋಪಾಯವೇ ಅದೇ ಆಗಿದೆ ಎಂದುಕೊಂಡವನು ಯುಧಿಷ್ಠಿರನ ಅಂತಃಪುರದ ಬಳಿ ಬಂದವನು ತಲೆ ತಗ್ಗಿಸಿಕೊಂಡು ಹೋದವನೇ ಅವನ ಧನುರ್ಬಾಣಗಳನ್ನು ತೆಗೆದುಕೊಂಡು ಬಂದ.
ಆ ಬ್ರಾಹ್ಮಣನನ್ನು ತನ್ನ ರಥದಲ್ಲಿ ಕುಳ್ಳಿರಿಸಿಕೊಂಡು ಅವನು ಕಳ್ಳರ ಹಾದಿ ಹಿಡಿದು ಹೊರಟ. ಸ್ವಲ್ಪ ದೂರ ಹೋಗುವಷ್ಟರಲ್ಲಿ ಆ ಕಳ್ಳರು ಇವರಿಗೆ ಸಿಕ್ಕರು. ಆ ಕಳ್ಳರು ಅರ್ಜುನನೇ ಬರುತ್ತಿರುವುದನ್ನು ನೋಡಿ ಪಲಾಯನ ಮಾಡಲು ಪ್ರಯತ್ನಿಸಿದರು. ಆದರೆ ಅದು ಸಾಧ್ಯವಾಗಲಿಲ್ಲ. ಆ ಕಳ್ಳರನ್ನು ಅರ್ಜುನ ಹೆದೆಮುರಿ ಕಟ್ಟಿದ. ಗೋವುಗಳನ್ನು ಮರಳಿ ಅರಮನೆಯ ಬಳಿಗೆ ಕರೆತಂದ. ಆ ಬ್ರಾಹ್ಮಣನಿಗೆ ಮಹದಾನಂದವಾಯಿತು. ಆತ ಮನಸಾರೆ ಅರ್ಜುನನನ್ನು ಹರಸಿದ. ನಂತರ ಗೋವುಗಳನ್ನು ಕರೆದುಕೊಂಡು ಅವನು ಹೊರಟು ಹೋದ. ಅರ್ಜುನನಿಗೆ ಅಷ್ಟು ಹೊತ್ತಿಗೆ ಉಳಿದ ಪಾಂಡವರು ಕಾಯುತ್ತಿದ್ದರು. ಅರ್ಜುನ ಬಂದವನೇ ಉಳಿದವರಿಗೆ ಎಲ್ಲ ವಿಷಯವನ್ನು ಹೇಳಿ ನಂತರ ಧರ್ಮರಾಯನಿಗೆ ಹೇಳಿದ, ಅಣ್ಣ, ನಾನು ಈ ಬ್ರಾಹ್ಮಣನಿಗೆ ಮಾತನ್ನು ಕೊಟ್ಟೆ, ಹಾಗಾಗಿ ನಾನು ನಿನ್ನ ಅಂತಃಪುರಕ್ಕೆ ಬಂದೆ, ನಮ್ಮ ನಿಯಮವನ್ನು ನಾನು ಮುರಿದೆ, ಹಾಗಾಗಿ ದಯವಿಟ್ಟು ನನಗೆ ತೀರ್ಥಯಾತ್ರೆಗೆ ಹೋಗಲು ಅಪ್ಪಣೆ ಕೊಡು ಎಂದು ಕೇಳಿದ. ಆಗ ಧರ್ಮರಾಯ ಬಹಳ ದುಃಖವಾಯಿತು ಅವನಿಗೆ. ಅವನು ಹೇಳಿದ, ಅರ್ಜುನ, ನನ್ನ ಪ್ರೀತಿಯ ಸಹೋದರ, ನೀನು ಯಾವ ತಪ್ಪನ್ನು ಮಾಡಿಲ್ಲ, ಯಾವ ಅಪರಾಧವನ್ನು ಮಾಡಿಲ್ಲ. ನೀನು ನಮ್ಮ ಅಂತಃಪುರಕ್ಕೆ ಬಂದಿದ್ದ ಕಾರಣವಷ್ಟೇ ಮುಖ್ಯ. ನೀನು ಬಂದಿದ್ದು ಆ ಬ್ರಾಹ್ಮಣನ ಗೋವುಗಳನ್ನು ರಕ್ಷಿಸುವುದಕ್ಕೆ ಮಾತ್ರ. ಅದು ರಾಜಧರ್ಮವೂ ಸಹ, ರಾಜ ಕರ್ತವ್ಯವೂ ಸಹ. ಹಾಗಾಗಿ ನೀನು ಬಂದೆ. ಹಾಗಾಗಿ ನೀನು ಯಾವುದೇ ಅಪರಾಧವನ್ನು ಎಸಗಿಲ್ಲ. ಜೊತೆಗೆ ಈ ಹಿರಿಯರು ಏಕಾಂತದಲ್ಲಿರಬೇಕಾದರೆ, ಕಿರಿಯರು ಪ್ರವೇಶಿಸಿದರೆ ಅದಕ್ಕೆ ದೋಷವೇ ಇಲ್ಲ. ಇದಕ್ಕೆ ವ್ಯತಿರಿಕ್ತವಾಗಿ ಕಿರಿಯರು ಏಕಾಂತದಲ್ಲಿರಬೇಕಾದರೆ ಹಿರಿಯರು ಪ್ರವೇಶಿಸಬಾರದಷ್ಟೇ. ಆದ್ದರಿಂದ ನೀನು ಯೋಚನೆ ಮಾಡುವ ಅಗತ್ಯವೇ ಇಲ್ಲ, ನೀನು ನಿರಾಳವಾಗಿರು ಎಂದು ನುಡಿದ. ಆಗ ಅರ್ಜುನನೆಂದ, ಅಣ್ಣ, ನೀನೇ ಹಿಂದೆ ಹೇಳಿದ್ದೆ, ಮೇಲ್ನೋಟಕ್ಕೆ ಧರ್ಮ ಎಂದು ಗೋಚರಿಸಬಹುದಾದರೂ ಅದು ನಿಜವಾಗಿಯೂ ಅಧರ್ಮವೇ ಆದರೆ ಅದನ್ನು ಆಚರಿಸಬಾರದು ಎಂದು ನೀನು ಹಿಂದೆ ಹೇಳಿದ್ದೆ. ಈಗ ನಾನು ಮಾಡಿರುವುದು ಅದೇ ಆಗಿದೆ. ನಾನು ಸತ್ಯಕ್ಕೆ ವಿರುದ್ಧವಾಗಿ ಹೋಗುವುದಿಲ್ಲ. ದಯವಿಟ್ಟು ನನಗೆ ತೀರ್ಥಯಾತ್ರೆಗೆ ಹೋಗುವುದಕ್ಕೆ ಅನುಮತಿಯನ್ನು ಕೊಡು ಎಂದು ಹಠಕ್ಕೆ ಬಿದ್ದ.
ಧರ್ಮರಾಯನಿಗೆ ಬೇರೆ ಮಾರ್ಗವೇ ಇಲ್ಲದೆ ಅರ್ಜುನನಿಗೆ ಅನುಮತಿಯನ್ನು ಕೊಟ್ಟ. ಅರ್ಜುನ ಈ ತೀರ್ಥಯಾತ್ರೆಗೆ ಹೊರಟ. ಅವನೊಂದಿಗೆ ಕೆಲವು ವೇದ ವೇದಾಂಗ ಪಾರಂಗತರು, ಕೆಲವು ಮುನಿಗಳು, ಸಾಧು ಸತ್ಪುರುಷರು ಇವರೆಲ್ಲರೂ ಹೊರಟರು. ಅವರೆಲ್ಲರೂ ಈ ಬೇರೆ ಬೇರೆ ದೇಶಗಳ ಮೂಲಕ, ಬೇರೆ ಬೇರೆ ಅರಣ್ಯಗಳ ಮೂಲಕ ಎಲ್ಲಿ ಎಲ್ಲಿ ಈ ತೀರ್ಥ ಸ್ಥಳಗಳಿರುತ್ತೆ ಅವುಗಳ ದರ್ಶನವನ್ನು ಮಾಡಿಕೊಂಡು ಹರಿದ್ವಾರಕ್ಕೆ ಬಂದರು. ಅಲ್ಲಿ ತಮ್ಮ ಬಿಡಾರವನ್ನು ಹೂಡಿದರು. ಅಲ್ಲಿ ಕೆಲವು ಬ್ರಾಹ್ಮಣರು ಈ ಅಗ್ನಿಹೋತ್ರಕ್ಕಾಗಿ ಯಜ್ಞೇಶ್ವರನನ್ನು ಸ್ಥಾಪಿಸಿದರು. ಅಲ್ಲಿ ಈ ಮಂತ್ರಘೋಷ, ಈ ಯಜ್ಞದ ಬೆಳಕು, ಇಲ್ಲಿ ಅಲ್ಲಿ ಇವುಗಳಿಂದ ಕೂಡಿ ಒಂದು ಅವರ್ಣೀಯವಾದ ಆನಂದವನ್ನು ಅನುಭವಿಸುತ್ತಿರುವಂತೆ ಕಾಣಿಸುತ್ತಿತ್ತು. ಒಂದು ದಿನ ಅರ್ಜುನ ಗಂಗಾ ನದಿಯಲ್ಲಿ ಸ್ನಾನಕ್ಕೆಂದು ಇಳಿದ. ಆ ವೇಳೆಯಲ್ಲಿ ಒಬ್ಬಳು ಉಲೂಪಿ ಎಂಬ ನಾಗಕನ್ನಿಕೆ ಇವನನ್ನು ನೋಡುತ್ತಿದ್ದಳು. ಆ ಉಲೂಪಿ ಇವನಿಂದ ಆಕರ್ಷಿತಳಾದಳು. ಅರ್ಜುನ ಸ್ನಾನವನ್ನು ಮುಗಿಸಿ ಶುಚಿರ್ಭೂತನಾಗಿ ಪಿತೃಗಳಿಗೆ ತರ್ಪಣವನ್ನು ಕೊಟ್ಟು ಇನ್ನೇನು ಹಿಂತಿರುಗಬೇಕು ಎನ್ನುವಷ್ಟರಲ್ಲಿ ಉಳು ಉಲೂಪಿ ತನ್ನ ಶಕ್ತಿಯಿಂದ ಅರ್ಜುನನನ್ನು ಗಂಗಾ ನದಿಯ ತಳಕ್ಕೆ ಪಾತಾಳ ಲೋಕಕ್ಕೆ ಸೆಳೆದಳು. ಅರ್ಜುನನಿಗೆ ಏನೆಂದು ಅರಿವಾಗುವಷ್ಟರಲ್ಲಿ ಪಾತಾಳ ಲೋಕದ ಕೆಲವು ಅರಮನೆಗಳ ಮುಂದೆ ಅರ್ಜುನನಿದ್ದ. ಅಲ್ಲಿಯೂ ಸಹ ಯಜ್ಞ ಕುಂಡಗಳಿದ್ದು ಅಗ್ನಿ ಪ್ರಜ್ವಲಿಸುತ್ತಿತ್ತು. ಅರ್ಜುನ ಅಲ್ಲಿ ತನ್ನ ಅಗ್ನಿ ಕಾರ್ಯವನ್ನು ಪೂರೈಸಿದ. ಅಗ್ನಿಯನ್ನು ಸಂಪ್ರೀತನನ್ನಾಗಿ ಮಾಡಿದ. ನಂತರ ಈ ಉಲೂಪಿಯನ್ನು ನೋಡಿ ಕೇಳಿದ, ಸುಂದರಿ, ನೀನು ಯಾರು, ಎಲ್ಲಿಯವಳು, ನಿನ್ನ ಹೆಸರೇನು, ಈ ಸುಂದರವಾದ ಪ್ರದೇಶ ಯಾವುದು ಎಂದು ಕೇಳಿದ. ಆಗ ಉಲೂಪಿ ಹೇಳಿದಳು, ಕುರುಶ್ರೇಷ್ಠ, ನಾನು ಉಲೂಪಿ ಎಂದು. ನಾನು ಐರಾವತ ನಾಗವಂಶಕ್ಕೆ ಸೇರಿದವಳು. ನನ್ನ ತಂದೆ ನಾಗಶ್ರೇಷ್ಠ ಕೌರವ್ಯ ಎಂದು ಆತನ ಹೆಸರು. ಅವನ ಮಗಳು ನಾನು. ನಾನು ಗಂಗಾ ತೀರಕ್ಕೆ ಬಂದಿದ್ದಾಗ ನಿನ್ನನ್ನು ನೋಡಿ ಮೋಹಿತಳಾದೆ. ದಯವಿಟ್ಟು ನನ್ನನ್ನು ಸ್ವೀಕರಿಸು ಎಂದಳು. ಅರ್ಜುನನಿಗೆ ಆಶ್ಚರ್ಯವಾಯಿತು. ಅವನು ಹೇಳಿದ, ಉಲೂಪಿ, ನಾನು ತೀರ್ಥಯಾತ್ರೆಯಲ್ಲಿ ಇದ್ದೇನೆ. ನಿನ್ನ ಕಾರ್ಯವನ್ನು ನಾನು ನೆರವೇರಿಸುವುದಕ್ಕೆ ಹೇಗೆ ಸಾಧ್ಯ ಎಂದು ನುಡಿದ. ಉಲೂಪಿ ಹೇಳಿದಳು, ಕುರುಶ್ರೇಷ್ಠ, ನಿನ್ನ ಬಗ್ಗೆ ನನಗೆಲ್ಲ ಗೊತ್ತಿದೆ. ನೀವು ದ್ರೌಪದಿಯ ಬಗ್ಗೆ ಮಾಡಿಕೊಂಡ ನಿಯಮ ನನಗೆ ಅನ್ವಯಿಸುವುದಿಲ್ಲ. ನೀನು ಕ್ಷತ್ರಿಯ, ಕ್ಷತ್ರಿಯ ವೀರ. ಕ್ಷತ್ರಿಯರಿಗೆ ಜನಸಾಮಾನ್ಯರ ಕಷ್ಟಗಳನ್ನು ಪರಿಹರಿಸುವುದೇ ಕರ್ತವ್ಯ. ಈಗ ನಾನು ನಿನ್ನಿಂದ ಮೋಹಿತಳಾಗಿ ನಾನು ಮೋಹ ಬಾಧೆಯ ಕಷ್ಟದಲ್ಲಿದ್ದೇನೆ. ಅದನ್ನು ನಿವಾರಣೆ ಮಾಡುವುದು ನಿನ್ನ ಕರ್ತವ್ಯ. ಇಲ್ಲದಿದ್ದರೆ ನಾನು ಜೀವಂತವಾಗಿ ಇರುವುದಿಲ್ಲ ಎಂದು ಪರಿಪರಿಯಾಗಿ ಕೇಳಿಕೊಂಡಳು. ಅರ್ಜುನ ಉಲೂಪಿಯ ಆಗ್ರಹಕ್ಕೆ ಮಣಿದ. ಆ ಹಗಲು ಮತ್ತು ರಾತ್ರಿ ಉಲೂಪಿಯೊಂದಿಗೆ ಕಳೆದ. ಬೆಳಗಾಗುವಷ್ಟರಲ್ಲಿ ಅವನು ಹೊರಟ. ಉಲೂಪಿಯೇ ಅವನನ್ನು ಗಂಗಾ ನದಿಯ ತೀರಕ್ಕೆ ಮರಳಿ ತಂದು ಬಿಟ್ಟಳು. ಅವನು ಅವಳು ಅವನನ್ನು ಬಹಳ ಕಷ್ಟದಿಂದ ಬೀಳ್ಕೊಂಡಳು. ಜೊತೆಗೆ ಅವನಿಗೆ ಒಂದು ವರವನ್ನು ಕೊಟ್ಟಳು. ನೀನು ಈ ನೀರಿನಲ್ಲೂ ಸಹ ಅಪ್ರತಿಮ ಸಾಹಸಿಯಾಗುತ್ತೀಯೇ ಮತ್ತು ಈ ಜಲಚರಗಳು ನಿನ್ನ ಅಧೀನಕ್ಕೆ ಬರುತ್ತವೆ ಎನ್ನುವ ವರವನ್ನು ಅರ್ಜುನನಿಗೆ ಕೊಟ್ಟಳು. ಅರ್ಜುನ ಮರಳಿ ಬಂದು ಅವನ ಜನರನ್ನು ಸೇರಿಕೊಂಡ. ನಂತರ ಅವರೆಲ್ಲ ಈ ಹಿಮವತ್ ಪರ್ವತದ ಬಳಿಗೆ ಹೋದರು. ಆ ಹಿಮವತ್ ಪರ್ವತದಲ್ಲಿ ಅಗಸ್ತ್ಯವಟು ಎನ್ನುವ ತೀರ್ಥಕ್ಷೇತ್ರವನ್ನು ಸಂದರ್ಶಿಸಿದರು. ಅಲ್ಲಿ ತೀರ್ಥ ಸ್ನಾನವನ್ನು ಮಾಡಿದರು. ನಂತರ ಈ ಭೃಗು ತೀರ್ಥಕ್ಕೆ ಬಂದರು. ಅಲ್ಲಿ ಅವರು ಶುಚಿರ್ಭೂತರಾದರು. ಮತ್ತೆ ಹಿರಣ್ಯ ಬಿಂದು ಎನ್ನುವ ತೀರ್ಥ ಸ್ಥಳಕ್ಕೆ ಬಂದರು. ಅದನ್ನು ನೋಡಿಕೊಂಡು ಅವರು ಪೂರ್ವಕ್ಕೆ ಬಂದು ನೈಮಿಷಾರಣ್ಯಕ್ಕೆ ಬಂದರು. ನೈಮಿಷಾರಣ್ಯದಲ್ಲಿ ಆ ವನದಲ್ಲಿ ಇದ್ದ ತೀರ್ಥಕ್ಷೇತ್ರಗಳನ್ನು ನೋಡಿ ಆಯಿತು. ಅಲ್ಲಿಂದ ಅರ್ಜುನ ಕಳಿಂಗ ದೇಶದ ಕಡೆಗೆ ಹೊರಟ. ಆಗ ಬಹುಪಾಲು ಅವನಿಂದ ಅಲ್ಲಿಯೇ ಉಳಿದ. ಅರ್ಜುನ ಹೊರಟ ಕಳಿಂಗ ದೇಶದ ಕಡೆಗೆ ಬಂದ. ಅಲ್ಲಿಯ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸಿ ಅಲ್ಲಿ ಮಹೇಂದ್ರ ಪರ್ವತಕ್ಕೆ ಬಂದ. ಮಹೇಂದ್ರ ಪರ್ವತವು ಅದು ಮಹರ್ಷಿಗಳ ತಾಣವೇ. ಅಲ್ಲಿ ತಪಸ್ವಿಗಳಾದವರು ಬಹಳಷ್ಟು ಜನ, ಪರಶುರಾಮರು ಸೇರಿ ಪರಶುರಾಮರು ಸಹ ಅಲ್ಲಿಯೇ ತಪಸ್ಸನ್ನು ಮಾಡಿದವರು. ಅಲ್ಲಿ ತೀರ್ಥಯಾತ್ರೆಯನ್ನು ಮುಗಿಸಿ ಸಮುದ್ರದ ತೀರದಲ್ಲೇ ನಡೆದುಕೊಂಡು ಬಂದ. ಅಲ್ಲಿ ಒಂದು ರಾಜ್ಯವಿತ್ತು, ಮಣಿಪುರ ಎಂದು ಅದರ ಹೆಸರು. ಮುಂದೆ ತೀರ್ಥಯಾತ್ರೆಯ ಸಂದರ್ಭದಲ್ಲಿ ಏನೇನು ಸ್ವಾರಸ್ಯಕರ ಘಟನೆಗಳು ಆದವು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.